ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು JN Jagannath. Video ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಕಾಸಿನ ಸರ, ಲೇಖಕಿ ಸ್ನೇಹ ಶಶಿಧರ್. ವರೋಪಚಾರ ಅಂತ ಹುಡುಗನ ಕಡೆಯವರು 50 ಗ್ರಾಂ ಕಾಸಿನ ಸರ ಕೇಳಿದ್ದಾರೆ. ಏನು ಮಾಡೋದು? ನೀನೇ ಏನಾದರೂ ವ್ಯವಸ್ಥೆ ಮಾಡಬೇಕು ಕಿಶೋರ. ನಿಮ್ಮ ಅಪ್ಪನಿಗೆ ಪಾಪ ಹೆಚ್ಚೇನೂ ಆಗಲ್ಲ. ಅಮ್ಮನ ಮಾತಿಗೆ ಕೋಲೆ ಬಸವನಂತೆ ತಲೆಯಾಡಿಸಿದ ಕಿಶೋರ. ಆಗ ತಾನೇ ಒಂದು ಬ್ಯಾಂಕಿನಲ್ಲಿ ಕೆಲಸಕ್ಕೆ ಸೇರಿದ್ದ. ಅಪ್ಪ ಆಟೋ ಓಡಿಸುತ್ತಿದ್ದರು. ಇಬ್ಬರು ಮಕ್ಕಳನ್ನು ತಕ್ಕ ಮಟ್ಟಿಗೆ ಓದಿಸಿ ಅವರ ಕಾಲ ಮೇಲೆ ನಿಲ್ಲುವಂತೆ ಮಾಡಲು ಹರಸಾಹಸ ಪಟ್ಟಿದ್ದರು. ಅಕ್ಕನಿಗೆ ಈಗ ಅಮೆರಿಕಾದಿಂದ ಒಂದು ಸಂಬಂಧ ಬಂದಿತ್ತು. ತಡ ಮಾಡದೆ ತುಸು ಕಷ್ಟವಾದರೂ ಒಪ್ಪಿಕೊಂಡಿದ್ದರು ಮನೆಯವರು. ಕಾಸಿನ ಸರದ ವಿಚಾರ ಕಿಶೋರನ ನಿದ್ದೆ ಕೆಡಿಸಿತ್ತು. ಯಾರನ್ನಾದರೂ ಕೇಳಲು ಸ್ವಾಭಿಮಾನ ಅಡ್ಡಗೋಡೆಯಾಗಿ ನಿಂತಿತ್ತು. ತನ್ನ ಕೆಲಸದಲ್ಲೂ ಆ ಚಿಂತೆ ಕಾಡುತ್ತಲೇ ಇತ್ತು. ಕ್ಯಾಶ್ ಕೌಂಟರ್ನಲ್ಲಿರುವಾಗಲೂ ಅದೇ ಯೋಚನೆ. ಕಂತೆ ಕಂತೆ ಹಣ ಅವನನ್ನು ನೋಡಿ ಅಣಕಿಸುತ್ತಿದ್ದಂತೆ ಭಾಸವಾಗುತ್ತಿತ್ತು. ಡ್ರಾಯರ್ನಲ್ಲಿರುವ ನಾಣ್ಯಗಳೆಲ್ಲ ಕಾಸಿನ ಸರದ ರೀತಿ ಕುಣಿಯುತ್ತಿತ್ತು. ತನ್ನ ಏಕಾಗ್ರತೆಯನ್ನು ಒಗ್ಗೂಡಿಸಿ ಕೆಲಸದಲ್ಲಿ ನಿರತನಾದ. ಆಗ ಒಬ್ಬ ಗ್ರಾಹಕರು ತಮ್ಮ ಕುಟುಂಬದೊಂದಿಗೆ ಚಿನ್ನದ ಮೇಲೆ ಸಾಲ ತೆಗೆದುಕೊಳ್ಳಲು ಬಂದರು. ಡಬ್ಬಿಯಲ್ಲಿದ್ದ ಚಿನ್ನದ ಆಭರಣಗಳನ್ನು ಮೇಜಿನ ಮೇಲೆ ಸುರಿದರು. ಸುಮಾರು 300 ಗ್ರಾಂ ಇತ್ತು. ಲೆಕ್ಕ ಹಾಕಿ ಅವರಿಗೆ ಕೊಡುವಷ್ಟು ಸಾಲವನ್ನು ಕೊಟ್ಟು ಕಳಿಸಿದ ಕಿಶೋರ. ಆ ಆಭರಣಗಳನ್ನು ಒಂದು ಚಿಕ್ಕ ಚೀಲದೊಳಗೆ ಹಾಕತೊಡಗಿದ. ಅರೆರೆ, ಒಂದು ಕಾಸಿನ ಸರ! ಕಂಪ್ಯೂಟರನ್ನು ಒಮ್ಮೆ ನೋಡಿದ. ಆ ಗ್ರಾಹಕರು ಬಂದು ಚಿನ್ನವನ್ನು ಬಿಡಿಸಿಕೊಳ್ಳಲು 3 ವರ್ಷ ಕಾಲಾವಕಾಶವಿತ್ತು. ಕಿಶೋರನ ಮನಸ್ಸು ಜಾರುತ್ತಿತ್ತು. ಹುಚ್ಚು ಕೋಡಿ ಮನಸ್ಸು ಡೋಲಾಯಮಾನವಾಗಿ ತೂಗಾಡುತ್ತಿತ್ತು. ಕಿತ್ತಾಡುತ್ತಿದ್ದ ಎರಡು ಮನಸ್ಸಿನಲ್ಲಿ ಕೊನೆಗೂ ಒಂದು ಗೆದ್ದಿತು. ಕಿಶೋರ ಅಕ್ಕನ ಮದುವೆಯನ್ನು ವಿಜೃಂಭಣೆಯಿಂದ ಮಾಡಿದ. ಹುಡುಗನ ಕಡೆಯವರು ಮನಸಾರೆ ಸೊಸೆಯನ್ನು ಕರೆದುಕೊಂಡು ಪುರ್ರೆಂದು ಹಾರಿ ಹೋದರು. ತಂದೆ ತಾಯಿ ಕಿಶೋರನ ಜೊತೆ ನೆಮ್ಮದಿಯಾಗಿದ್ದರು. ಕಿಶೋರ ಕೆಲಸಕ್ಕೆ ತೆರಳಿದ. ಅಚ್ಚರಿಯ ಸಂಗತಿ ಎಂದರೆ ಆ ಕಾಸಿನ ಸರವನ್ನು ಅಡಮಾನ ಮಾಡಿದವರು ಅಂದು ಬಂದರು. ಕಿಶೋರ ಕೇಳಿದ, ಅರೆ, ನೀವು ಚಿನ್ನ ಇಟ್ಟು 2 ತಿಂಗಳಾಗಿದೆ, ಇಷ್ಟು ಬೇಗ? ಅವರು ಹೇಳಿದರು, ಏನೋ ಬೇರೆ ದುಡ್ಡು ಬಂತು, ಸುಮ್ಮನೆ ಬಡ್ಡಿ ಯಾಕೆ ಕಟ್ಟೋಣ, ಸಾಲ ತೀರಿಸಿ ಒಡವೆ ಬಿಡಿಸಿಕೊಳ್ಳೋಣ ಅಂತ. ಬೇರೆ ದಾರಿ ಇಲ್ಲದೆ ಕಿಶೋರ ಕೀಲಿ ಕೈ ತೆರೆದು ಆ ಪುಟ್ಟ ಚೀಲ ತಂದು ಒಳಗಿರುವ ಒಡವೆಗಳನ್ನು ಸುರಿದ. ಅವರು ಒಡವೆಗಳನ್ನು ಪರಿಶೀಲಿಸಿ ಕೃತಜ್ಞತೆಯಿಂದ ನಮಸ್ಕರಿಸಿ ಹೊರಟು ಹೋದರು. ಕಿಶೋರ ನಿಟ್ಟುಸಿರು ಬಿಟ್ಟ. ಆ ದಿನ ಇನ್ನೇನು ತಪ್ಪು ನಡೆದು ಹೋಗುತ್ತಿತ್ತು. ಮುಂದಿನ ಭವಿಷ್ಯದ ನಿರ್ಧಾರದಲ್ಲಿ ತನ್ನ ಆದರ್ಶಗಳು ಹಾಗೂ ಕ್ಷಣಿಕ ದುಡುಕುತನ ಎರಡನ್ನೂ ತೂಗಿದಾಗ ಆದರ್ಶಗಳ ಭಾರ ಹೆಚ್ಚಾಗಿತ್ತು. ಮನಸ್ಸಾಕ್ಷಿ ಗೆದ್ದಿತ್ತು. ನಮಸ್ಕಾರ.